ಕೇಂದ್ರ ಸರ್ಕಾರ ಜಾತಿ ಗಣತಿ ಮಾಡ್ತಾ ಇದೆ ಅದು ಇಪ್ಪತ್ತೇಳು ಇಸ್ವಿಯಿಂದ ಮಾಡ್ತಾರೆ ಆದರೆ ಸೋಶಿಯೋ ಎಜುಕೇಶನಲ್ ಸರ್ವೆ ಅಂತ ಎಲ್ಲೂ ಹೇಳಿಲ್ಲ ಸಾಮಾಜಿಕ ಶೈಕ್ಷಣಿಕ ಸರ್ವೆ ಮಾಡ್ತೀವಿ ಅಂತ ಹೇಳಿಲ್ಲ ನಾವು ಮಾಡ್ತಾ ಇರತಕ್ಕಂಥದ್ದು ಸೋಶಿಯೋ ಎಜುಕೇಶನಲ್ ಸರ್ವೆ ಅದ್ರ ಜೊತೆ ಜಾತಿ ಗಣತಿನೂ ಬರ್ತದೆ ಅದರಿಂದ ಕೇಂದ್ರ ಸರ್ಕಾರ ಮಾಡೋದು ಜಾತಿ ಗಣತಿ ಅಷ್ಟೇನೆ ನಾವು ಮಾಡೋದು ಸಾಮಾಜಿಕ ಶೈಕ್ಷಣಿಕ ಮತ್ತು ಜಾತಿ ಗಣತಿ ಅವ್ರು ಮಾಡ್ಲಿ ನಮ್ದೇನು ಇಲ್ಲ ನಮಗೂ ಅವ್ರಿಗೂ ವ್ಯತ್ಯಾಸ ಏನು ಅಂತಂದ್ರೆ ನಾವು ಸೋಶಿಯೋ ಎಜುಕೇಶನಲ್ ಸರ್ವೆ ಯಾಕಂದ್ರೆ ಸಾಮಾಜಿಕ ನ್ಯಾಯ ಮಾಡಬೇಕಂದ್ರೆ ನಾವು ಅವ್ರಿಗೆ ಸೋಶಿಯೋ ಎಜುಕೇಶನಲ್ ಅಂಡ್ ಎಕನಾಮಿಕ್ ಪರಿಸ್ಥಿತಿ ಗೊತ್ತಿರ್ಬೇಕು ಅದಕ್ಕೆ ಗೊತ್ತಿಲ್ಲದೆ ಹೋದ್ರೆ ಸೋಶಿಯಲ್ ಜಸ್ಟಿಸ್ ಮಾಡೋದ್ ಕಷ್ಟ ಆಗ್ತದೆ ಅದಕ್ಕೋಸ್ಕರವೇ ಈ ಸರ್ವೇನ ನಾವು ಮಾಡ್ತಾ ದುರ್ಬಲ ಅಂತಲ್ಲ ದುರ್ಬಲರು ಆಕ್ಷೇಪಣೆ ವ್ಯಕ್ತ ಮಾಡಿದ್ದಾರೆ ಪ್ರಬಲ್ ಆಕ್ಷೇಪಣೆ ವ್ಯಕ್ತ ಮಾಡಿದ್ದಾರೆ ಅದರಿಂದ ಮತ್ತೆ ಅದು ಎಲ್ಲಿಕ್ಕಿಂತ ಬಹಳ ಮುಖ್ಯವಾಗಿ ಹತ್ತು ವರ್ಷ ಆಗಿದರೆ ಸೆಕ್ಷನ್ ಲೆವೆನ್ ಆಫ್ ದಿ ಬ್ಯಾಕ್ವರ್ಡ್ ಕ್ಲಾಸ್ ಆಕ್ಟ್ ಪ್ರಕಾರ ಸೆಕ್ಷನ್ ಲೆವೆನ್ ಕ್ಲಾಸ್ ಒನ್ ಅದರ ಪ್ರಕಾರ ಹತ್ತು ವರ್ಷ ಆಗಿದ್ರೆ ವರದಿ ಹೊಸ ವರದಿ ತರಿಸ್ಕೊಬೇಕು ಅಂತ ಇದೆ ಅದಕ್ಕೋಸ್ಕರ ಮಾಡಿದ್ದಾರೆ ಪರ್ಮನೆಂಟ್ ಬ್ಯಾಕ್ವರ್ಡ್ ಕ್ಲಾಸ್ ಕಂಡೀಷನ್ ಮಾಡಬೇಕು